ಅಪ್ಪು ಸರ್ ಕೇಳಿದ ಕೊನೆ ಕತೆ, ಇಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿದಂಥ ಒಂದು ಸಿನಿಮಾ. ನಮ್ಮ ಮುಹೂರ್ತದ ಸಮಯದಿಂದ ಫಸ್ಟ್ ಶೆಡ್ಯೂಲ್ವರೆಗೂ ಇದ್ರು, ಸ್ಕ್ರಿಪ್ಟಿಂಗ್ ಪ್ರಾಸೆಸ್ ಎಲ್ಲವನ್ನೂ ನೋಡಿದಂಥದ್ದು. ಸೊ ತುಂಬಾ ಖುಷಿ ಇದೆ ಈ ರೀತಿಯಾದ ಒಂದು ಪ್ರಾಜೆಕ್ಟ್ಗೆ ನಾನು ಭಾಗಿಯಾಗಿರುವಂಥದ್ದು. ಆ್ಯಂಡ್ ಇಷ್ಟು ದಿನಗಳು ಏನು ಬೇರೆ ಬೇರೆ ರೀತಿಯಾದ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೆ, ಒಂದು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಗ್ಲಾಮರಸ್ ರೋಲ್ಸಲ್ಲಿ ಕಾಣಿಸ್ಕೊಂಡಂಥದ್ದು. ಆ್ಯಂಡ್ ಪರ್ಫಾರ್ಮೆನ್ಸ್ ಇದ್ದಿದ್ದ ಸಿನಿಮಾಗಳು ಮಾಡಿದ್ದೆ, but it was a whole packed commercial ಸಿನಿಮಾಗಳು.
Okay.
ಬಟ್ ಔಟ್ ಆ್ಯಂಡ್ ಔಟ್ ಪರ್ಫಾರ್ಮೆನ್ಸಲ್ಲಿ ಫಸ್ಟ್ ಟೈಮ್ ಓಟು ಮೂಲಕ ಕಾಣಿಸ್ಕೊಂತಾರಂಥದ್ದು. ಆ್ಯಂಡ್ ಅದು ಅಪ್ಪು ಸರ್ ಸಿನಿಮಾದ ಮೂಲಕ ಅನ್ನೋದು ಇನ್ನೂ ಖುಷಿಯಾದ ವಿಷಯ.
ಎಸ್, ಪ್ರವೀಣ್ ತೇಜ್ ಅವರೇ, ನೀವು ಕೂಡ ಈ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಆದ ಪಾತ್ರವನ್ನ ಮಾಡಿದ್ದೀರಾ. ಆ್ಯಂಡ್ ಅಪ್ಪು ಸರ್ ಅಂದರೆ ನಿಮಗೆ ತುಂಬ ಇಷ್ಟ. ಸೊ ಅವ್ರ ಜೊತೆನೇ ಒಂದಷ್ಟು ದಿನಗಳ ಕಾಲ ಟೈಮ್ ಸ್ಪೆಂಡ್ ಮಾಡುವಂಥ ಅವಕಾಶ ಸಿಕ್ತು. ಎಲ್ಲಿ ಹೋದರೂ ಕೂಡ ನಿಮ್ಮನ್ನ ಅಪ್ಪು ಸರ್ ಸ್ಪೆಷಲ್ ಆಗಿ ಕಾಣ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ನಮ್ಗೆ ಸಿಕ್ಕಿದೆ. ಸೊ ಈ ಜರ್ನಿಯ ಬಗ್ಗೆ ಆ್ಯಂಡ್ ಓ ಟು ಸಿನಿಮಾದ ಅಲ್ಲಿಂದ ಇಲ್ಲಿಯವರೆಗೆ ಏನಾದ್ರು ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳೋದಾದ್ರೆ?
ಅದೇ ನೀವು ಹೇಳ್ದಂಗೆ ಅಪ್ಪು ಸರ್ ಇರುವಾಗ ಶುರುವಾಗಿದ್ದು ಸಿನಿಮಾ.
ಹ್ಮ್
ಅದೇ ಫಸ್ಟ್ ಸ್ಕೆಡ್ಯೂಲಲ್ಲಿ ಅಪ್ಪು ಸರ್ ಇದ್ದರು.
ಹ್ಮ್
ಅದಾದಮೇಲೆ ಸ್ವಲ್ಪ ದಿನ ಸೆ ಅಪ್ಪು ಸರ್ ಹೋದ ನಂತರ ಸ್ವಲ್ಪ ದಿನ ಅದಾದಮೇಲೆ ಮತ್ತೆ ರೀಸ್ಟಾರ್ಟ್ ಆಗಿ ಈಗ ರಿಲೀಸ್ ಆಗ್ತಾಯಿದೆ. ನೀವೇ ಹೇಳಿದಿರ ಅಪ್ಪು ಸರ್ ಕೇಳಿರೋ ಕೊನೆ ಸಿನಿಮಾ.
ಕೊನೆ
ಯಾ.
ಓಕೆ, ಇನ್ನು ನೀವುಗಳು ಒಂಥರ ಇಂಡಸ್ಟ್ರಿಗೆ ಸಿಕ್ಕಂತಹ ಒಂದು ಸ್ಪೆಷಲ್ ಡೈರೆಕ್ಟರ್ಗಳಂತ ಅನ್ಸುತ್ತೆ ಟ್ರೈಲರ್ ಎಲ್ಲ ನಾವು ನೋಡಿದಾಗ. ಆ್ಯಂಡ್ ನೀವು ರಾಘವ್ ಅವರೇ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಈ ಕತೆ ಶುರುವಾಗಿದ್ದು ಆ್ಯಂಡ್ ಈಗ ಮುಗಿಯೋದು ಮುಗ್ದು ನಿನ್ನ ರಿಲೀಸಿಗೆ ಬಂದು ನಿಂತಿದ್ದೆ, ಈಗ ಏನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನಾನು ಜಾಸ್ತಿ ಅಷ್ಟು ಮುಂದಿಂದ ಯೋಚನೆ ಮಾಡೋ ವ್ಯಕ್ತಿತ್ವ ಅಲ್ಲ.
ಹ್ಞೂ ಹ್ಞೂ
ನಮಗೆ ಪ್ರತಿದಿನ one day at a time, so ಅಷ್ಟು ಮಾತ್ರ ಚಿಂತೆ ಮಾಡೋದು, ಇವತ್ತೇನು ಮಾಡಬೇಕು ಅಷ್ಟು ಮಾತ್ರ.
okay.
ಸೊ ಹಾಗೇ ಪ್ರತಿದಿನ ನಮ್ಮ ಕೈಲಿ ಎಷ್ಟಾಗುತ್ತೋ one day at a time ಅನ್ನೋ ಥರ ಶೂಟಿಂಗ್ ಆಗಲಿ, ಪ್ರೀ ಪ್ರೊಡಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, ಏನೇ ಪಾರ್ಟ್ ಆದ್ರೂ one day at a time ಅಷ್ಟೇ.
ಹ್ಞೂ
ಸೊ ಇವತ್ತು ಈ ಪ್ರೋಗ್ರಾಮ್ ಚೆನ್ನಾಗಿ ಬರಬೇಕು ಅಷ್ಟೇ ಉದ್ದೇಶ.
ಹ್ಞೂ ಹಾಂ, ಓಕೆ, ಆಯ್ತು, ಸೂಪರ್.
ಸೊ ನಾಳೆ ನಾಳೆಗೆ.
ಸರ್, ನಿಮ್ಮ ಕಡೆಯಿಂದ ನಿಮ್ಮ ಮಾತು, ಮೊದಲ ಮಾತು.
ಆ್ಯಕ್ಚುಲಿ ಓಟು ಶುರುವಾಗಿದ್ದು ಒಂದು ಹೊಸ ಕತೆ ಮಾಡಬೇಕು, ಹಿಂದೆ ಹೇಳ್ದಿರೋಂಥ ಯಾವುದೋ ಒಂದು ಹೊಸ ಸಬ್ಜೆಕ್ಟ್ನ ತೊಗೊಂಡು ಮಾಡಬೇಕು ಅಂತ ಒಂದು ಉದ್ದೇಶ.
ಹ್ಞೂ ಹ್ಞೂ
ಎರಡನೇದು ಒಂದು ಹೊಸ ರೀತಿಯ ಸ್ಟೋರಿ ಟೆಲ್ಲಿಂಗ್ ಹೇಗೆ ಮಾಡ್ಬೋದು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಬರೆದಿದ್ವಿ. ಸುಮಾರು ಒಂದು ಮೂರು ವರ್ಷ ಕತೆ ಬರೆದಿದ್ದೀವಿ, ಸಾಕಷ್ಟು ರಿಸರ್ಚ್ ಎಲ್ಲ ಆಗಿದೆ.
ಹ್ಞೂ
ಮತ್ತು ಈ ಕಥೆನೇ ಅಪ್ಪು ಸರ್ನ ಹುಡ್ಕೊಂಡು ಹೋಗಿತ್ತು.
ಹ್ಞೂ
ಅವರು ಪಿ ಆರ್ ಕೆ, ನಿಮ್ಗೆ ಗೊತ್ತಿರೋ ಹಾಗೆ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಹೊಸ ಪ್ರತಿಭೆನ ಮತ್ತು ಹೊಸ ಕತೆಗಳನ್ನ ಹೇಳಬೇಕು ಅಂತ ಒಂದು ಅವ್ರದ್ದು ಪ್ರಯತ್ನ.
ಹ್ಞೂ
ಸೊ ಅಪ್ಪು ಸರ್ಗೆ ತುಂಬ ಇಷ್ಟ ಆಗಿರೋಂಥ ಒಂದು ಕತೆ ಇದು.
ಹ್ಞೂ
ಅಶ್ವಿನ್ ಮೇಡಮ್ ಅವರು ಕಂಪ್ಲೀಟಾಗಿ ಸ್ಕ್ರಿಪ್ಟ್ ಓದಿ ಅಪ್ಪು ಸರ್ಗೆ ಹೇಳಿ ಅವರೇ ಕರೆಸ್ಕೊಂಡು ತುಂಬ ಡಿಫ್ರೆಂಟ್ ಆಗಿದೆ ಈ ಕತೆ.
ಹ್ಞೂ
This is what P R K production stands for.
ಹ್ಞೂ
ಹೊಸ ಕತೆಗಳನ್ನ ಹೊಸ ರೀತಿಲಿ ಹೇಳಬೇಕು ಅನ್ನೋಂಥದ್ದು ಆ ಮಾತುಗಳು ಇನ್ನೂ ನನ್ನ ಮೈಂಡಲ್ಲಿದೆ.
ಹ್ಮ್
ಸೊ ಅವ್ರ ವಿಷನ್ನ ತಗೊಂಡು ನಾವು ಪ್ರೀ ಪ್ರೊಡಕ್ಷನ್ ಆಗಲಿ, ಶೂಟಿಂಗ್ ಆಗಲಿ, ಈಗ ಪೋಸ್ಟ್ ನಮ್ಮ ಜಸ್ಟ್ ಬಿಫೋರ್ ರಿಲೀಸ್ ಅವ್ರದ್ದು ಏನಿದೆಯೋ vision, Appu sir vision of giving good content cinema to Kannada films, ಅದನ್ನು ನಾವು ಒಂದು ದಾರಿದೀಪ ಆಗಿಟ್ಕೊಂಡು ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.